ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಟಾಟಾ ಟಿಪ್ಪರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದಣ್ಣ.
ಎಷ್ಟು ಮಾಡಲ್ ಇದು?
ಎಲ್ಲಿ ವಾಟ್ಸಪ್ ಮಾಡಿದ್ನಲ್ಲ ರೀ?
ಹಾಂ.
ಅದು ಹನ್ನೊಂದು ಮಾಡಲ್ ರೀ ಸರ್ ಅದು.
ಅನ್ನೋದು ಮಾಡಲಿ. ಯಾವ್ದು ಗಾಡಿ ಇದೆ ಟಾಟಾ?
ಹಾಂ ರೀ.
ಟಾಟಾ ಯಾವ್ದು ಗಾಡಿ?
ಟಾಟಾ.
ಯಾವ್ದು ಗಾಡಿ ಇದು ವೇರಿಯಂಟು?
ಟಾಟಾ ಟಿಪ್ಪರ್ ಇದು, ಸಿಕ್ಸ್ ಟಿಪ್ಪರ್ ಇದು.
ಹೌದಾ?
ಹಾಂ.
ಮಾಡಲ್ ಎಷ್ಟಂದ್ರೆ?
ಎರಡು ಸಾವಿರದ ಹನ್ನೊಂದು ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ ಸರ್ ನಾನು ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಇದೆಯಾ?
ಹಾಂ, ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತಾರೆ, ಏನು ಮಾಡ್ತೀರಣ್ಣ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ. ಕ್ಲಿಯರ್ ಮಾಡಿಬಿಟ್ಟು ಅವ್ರು ಯಾರು ಪಾರ್ಟಿ ಯಾರಿದಾರೋ ಅವರು ಏನಾದರೂ ಅಮೌಂಟ್ ಕೊಟ್ಟು ಕ್ಲಿಯರ್ ಮಾಡಿಬಿಟ್ಟು ಇದು ಮಾಡಿ ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ? ಹೌದಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎರಡು ನಲ್ವತ್ತಾಗಿದೆ, ಎರಡು ಲಕ್ಷ ನಲ್ವತ್ತು ಸಾವಿರ ಆಗಿದೆ.
ಟೈರ್ಗಳೆಲ್ಲ?
ಟೈರ್ ಸಿಕ್ಸ್ ಹಂಡ್ರೆಡ್ ಕಂಡೀಷನ್ ಇದಾವೆ, ಎರಡು ಟೈರ್ ಸ್ವಲ್ಪ ಇದು ಇದಾವೆ, ಕಂಡೀಷನ್ ಇಲ್ಲ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ ಲೋಡು?
ಆ, ಹೆಂಗೆ?
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಮರಳು ಅವ್ರು ಹೆಂಗೆ ಲೋಡ್ ಮಾಡ್ತಾರೆ ಆ ಥರ ಬರುತ್ತೆ ಸರ್ ಇದು.
ಹ್ಞೂ
ಹಾ, ಇಪ್ಪತ್ತು ಟನ್ವರೆಗೂ ಹಾಕ್ಬೋದು, ಇಪ್ಪತ್ತು ಇಪ್ಪತ್ತೆರಡು ಟನ್, ಇಪ್ಪತ್ತು ಹದಿನೆಂಟು ಟನ್ವರೆಗೂ ಹಾಕ್ಬೋದು.
ಒಂದು ಇಪ್ಪತ್ತು ಟನ್ ಹಾಕ್ಬೋದು.
ಹಾಕ್ಬೋದು ಹಾಕ್ಬೋದು.
ಮೈಲೇಜ್ ಎಷ್ಟು ಕೊಡ್ತದೆ? ಮೂರ್ನಾಲ್ಕು ಕೊಡ್ತದ?
ಮೂರು, ಹಾ ಮೂರು. ಲೋಡ್ ಗಾಡಿ ಆದ್ರೆ ಮೂರು, ಖಾಲಿ ಗಾಡಿ ಆದ್ರೆ ನಾಲ್ಕು.
ಹ್ಞೂ ಮೂರಿಂದ ನಾಲ್ಕು ಕೊಡ್ತದೆ.
ಹ್ಮ್.
ಓಕೆ ಓಕೆ ಎಲ್ಲ ಇದರ ಲೊಕೇಶನ್ ಇದು?
ಲೊಕೇಶನ್ ಇದು ಬಾಗಲಕೋಟೆ ಹತ್ರ ರಾಂಪುರ ಅಂತ ಸರ್. ಬಾಗಲಕೋಟೆಯಿಂದ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ.
ಹ್ಞೂ ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಈಗ ಒಂಬತ್ತು ಹತ್ತಂತೂ ನಾನು ಹಾಕಿದ್ದೀನಿ.
ಹ್ಞೂ
ಯಾರಾದ್ರೂ ಹಿಂಗೇನಾದ್ರು ನನಗೆ ಅನ್ಸೋ ರೇಟಿಗೆ ಏನಾದ್ರು ಬಂದ್ರೆ ಬಾರ್ಗಿನ್ ಮಾಡಿ ಬಿಡ್ತೀನಿ.
ಈಗ ಹೇಳ್ತದೆ ಒಂಬತ್ತು?
ಒಂಬತ್ತು ಹತ್ತು, ಒಂಬತ್ತು ಲಕ್ಷದ ಹತ್ತು ಸಾವಿರ ಅಂತ ಹಾಕಿದ್ದೀನಿ ಸರ್.
ಹ್ಞೂ
ಹಂಗೇನು ಬಾರ್ಗಿನ್ ಏನಾದ್ರು ಇದು ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ತೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಎಂಟೂವರೆ ಆದ್ರೆ ಬಿಟ್ಬಿಡ್ತೀನಿ.
ಒಂದು ಎಂಟೂವರೆ ಲಕ್ಷ?
ಹಾಂ, ಎಂಟೂವರೆ ಆದ್ರೆ ಬಿಟ್ಬಿಡ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಓಕೆ ಓಕೆ ಸರ್, ಅದಕ್ಕೇನು ಪರವಾಗಿಲ್ಲ, ಮಾಡ್ತೀನಿ.
Thank you.
ಹಾಂ.